ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ avanika. ಸಾಮಾಜಿಕ ಸಂವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಏನು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನಲ್ಲಿ ಬಾಲ್ಯ ವಿವಾಹ ಮಾಡೋದಕ್ಕೆ ಹೆತ್ತ ತಂದೆ ತಾಯಿನೇ ಒಂದು ಚಿಕ್ಕ ಪಾಪುನ, ಅಂದರೆ 8 ವರ್ಷ 8ನೇ ಕ್ಲಾಸ್ ಓದ್ತಿರ್ತಕ್ಕಂಥ ಹೆಣ್ಣು ಮಗುನ ಕತ್ತು ಹಿಡಿದು ಬಲವಂತವಾಗಿ ಆಕೆ ನೆಲದಲ್ಲಿ ಬಿದ್ದು ಒದ್ದಾಡೋದು ಸಹ ಬಿಡದೆ ತಾಳಿ ಕಟ್ಟಿಸುವಂಥ ಪ್ರಯತ್ನ ಮಾಡುವಂತಹ ವಿಡಿಯೋನ ಸಮಾಜ ಜಾಲತಾಣದಲ್ಲಿ ಬಿಟ್ಟಿದ್ರು. ಇದಕ್ಕೆ ತಕ್ಕಂಥ ಶಿಕ್ಷೆ ತಂದೆ ತಾಯಿಗೆ ಆಗಲೇಬೇಕು. ಈಗಾಗಲೇ ದೂರನ್ನು ದಾಖಲಿಸ್ಕೊಂಡಿರ್ತಾರೆ. ಆ ಹೆಣ್ಣುಮಗುಗೆ ರಕ್ಷಣೆ ನೀಡಬೇಕಾಗಿದೆ. ಸಮಾಜದ ವತಿಯಿಂದ ಹಾಗೂ ಸರ್ಕಾರದ ವತಿಯಿಂದ ಆ ಹೆಣ್ಮಗು ರಕ್ಷಣೆ ಮಾಡಬೇಕಾಗಿದೆ. ಹಾಗೆ 18 ವರ್ಷ ತುಂಬುವವರೆಗೂ ಕೂಡ ತಂದೆ ತಾಯಿ ಹತ್ರ ಹೋಗದೇ ಇರೋ ಹಾಗೆ ಸರ್ಕಾರನ ಎಚ್ಚೆತ್ಕೊಂಡು ಆ ಹೆಣ್ಮಗುಗೆ ನೀವು ಜೀವನ ಕೊಡಬೇಕಾಗಿದೆ. ಯಾಕೆಂದರೆ ಬಾಲ್ಯ ವಿವಾಹ ಒಂದು ಪಿಡುಗು ಅಂತ ಸರ್ಕಾರ ಹೇಳಿದರೂ ಕೂಡ, ಬಾಲ್ಯ ವಿವಾಹ ಕಾಯ್ದೆನ ರದ್ದು ಮಾಡಿದರೂ ಕೂಡ, ಯಾರು ಕೂಡ ಚಿಕ್ಕ ಮಕ್ಕಳಿಗೆ ಮದುವೆ ಮಾಡಬಾರ್ದು ಅಂತ ಕಠಿಣ ಕಾನೂನುಗಳು ಬಂದಿದ್ದರೂ ಕೂಡ, ಇದು ಧೈರ್ಯವಾಗಿ ಬಲವಂತವಾಗಿ ಒಂದು ಮಗುವಿನ ಪಬ್ಲಿಕ್ನಲ್ಲಿ ನೂರಾರು ಜನಗಳ ಮುಂದೆ ಬಲವಂತದಿಂದ ಒಂದು ಹೆಣ್ಣು ಮಗುಗೆ, ತಾನೇ ಹೆತ್ತ ಮಗಳಿಗೆ ಈ ರೀತಿ ತಾಳಿ ಕಟ್ಟಿಸೋದು ಅನ್ಯಾಯ ಅಲ್ವಾ? ಆ ಕಟ್ಟಕ್ಕೆ ಬಂದಿರೋ ಹುಡುಗ ಆಗಿರ್ಬೋದು, ಅವನ ಕಡೆಯವರಾಗಿರ್ಬೋದು, ಇಡೀ ಊರಿನವರಾಗಿರ್ಬೋದು, ಪಬ್ಲಿಕ್ಸ್ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಆ ಹೆಣ್ಮಗುಗೆ ರಕ್ಷಣೆ ಮಾಡಿಲ್ಲ. ಪಾಪ ಆ ಹೆಣ್ಮಗು ಕಾಪಾಡಿ, ನನ್ನನ್ನು ಬಿಟ್ಬಿಡಿ, ತಾಳಿ ಕಟ್ಟಿಸ್ಬೇಡ ಅಪ್ಪಯ್ಯ, ನನ್ನ ಬಿಟ್ಬಿಡು, ನಿನ್ನ ಕಾಲು ಮುಗಿತೀನಿ ಅಂತ ಆ ಹೆಣ್ಮಗು ಅಷ್ಟೆಲ್ಲ ಚೀರಾಡಿದ್ರು ಕೂಡ ಯಾರಿಗೂ ಕಿವಿ ಕೇಳಿಸದೆ ಹೋಯಿತು. ಯಾರ ಮನಸ್ಸು ಕೂಡ ಆ ಮಗುಗೆ ರಕ್ಷಣೆ ಮಾಡಬೇಕು ಅಂತ ಹೇಳೋಕ್ಕಾಗ್ದೇನೆ ಹೋಯಿತು. ದಯಮಾಡಿ ಇಂಥ ಒಂದು ಕೃತ್ಯ ಆಗದೇ ಇರೋ ಹಾಗೆ ನಾವು ನೋಡ್ಕೋಬೇಕು. ನಾವು ಈ ಕೇಸನ್ನು ಯಾವಾಗಲಾದರೂ ನಾವು ಲೂಸ್ ಮಾಡಿದ್ದೇ ಆದರೆ ಮತ್ತೆ ಬಾಲ್ಯ ವಿವಾಹ ಮತ್ತೆ ಮೇಲೇಳೋ ಪದ್ಧತಿ ಬರುತ್ತೆ. ಸರ್ಕಾರ ಉಲ್ಲಂಘನೆಯನ್ನು ಮಾಡ್ತಾರೆ, ಕಾನೂನು ಉಲ್ಲಂಘನೆಯನ್ನು ಮಾಡ್ತಾರೆ, ಸರ್ಕಾರಕ್ಕೆ ಯಾವುದೇ ರೀತಿ ಮರ್ಯಾದೆ ಕೊಡದೆ ನಡ್ಕೋತಾರೆ. ಈಗಾಗಲೇ ನಾವು ಅತ್ಯಾಚಾರಗಳಲ್ಲಿ ಹೆಣಗಾಡ್ತಾ ಇದ್ದೀವಿ, ಸರಿಯಾದ ರೀತಿ ಶಿಕ್ಷೆ ಇಲ್ಲದೆ. ಅದೇ ಥರ ಬಾಲ್ಯ ವಿವಾಹವನ್ನು ಕೂಡ ರದ್ದು ಮಾಡಿ ಸಾಕಷ್ಟು ಹೋರಾಟಗಳನ್ನು ಮಾಡಿ ಪ್ರಾಣ ಬಲಿದಾನಗಳನ್ನೆಲ್ಲ ಕೊಟ್ಟು ಈ ಒಂದು ಕಾಯ್ದೆನ ತಂದಿರ್ತಾರೆ ನಮ್ಮ ಹಿರಿಯ ಹೋರಾಟಗಾರರು. ಈಗ ಆ ಒಂದು ಮಸಿ ಹಾಕುವಂಥ ಕೆಲಸ ಮಾಡಬಾರ್ದು ಅನ್ನೋದಾದರೆ ಈ ತಂದೆ ತಾಯಿಗೆ ಮತ್ತು ತಾಳಿ ಕಟ್ಟೋಕ್ಕೆ ಬಂದಿರುವಂಥ ಹುಡುಗ, ಅವನ ತಂದೆ ತಾಯಿ ಪ್ರತಿಯೊಬ್ಬರನ್ನು ಜೈಲಿಗೆ ಹಾಕಬೇಕು. ಇದು ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆ ಆಗಬೇಕು, ಆ ಹೆಣ್ಣು ಮಗುಗೆ ರಕ್ಷಣೆ ನೀಡಬೇಕು ಅಂತ ಕೇಳ್ತಾ ಒಂದು ಸಾಮಾಜಿಕ ಸಂವಾದ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.